ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ಶ್ರೀಚರಣದಲ್ಲಿದ್ದರೆ ನರರಿಗಿಲ್ಲ ಭಯ ದುಃಖಗಳು. ಗುರುರಾಯರ ಶ್ರೀಚರಣದಲ್ಲಿದ್ದರೆ ನರರಿಗಿಲ್ಲ ಭಯ ದುಃಖಗಳು. ಗುರುರಾಯರ ನಂಬಿ ಬಾಳಿತರೆ ಹರ್ಷೋಲ್ಲಾಸದ ಸಾಗರವು. ಗುರುರಾಯರ ನಂಬಿ ಬಾಳಿತರೆ ಹರ್ಷೋಲ್ಲಾಸದ ಸಾಗರವು. ಗುರುರಾಯರ ಶ್ರೀಚರಣದಲ್ಲಿದ್ದರೆ ನರರಿಗಿಲ್ಲ ಭಯ ದುಃಖಗಳು. ಗುರುರಾಯರ ನಂಬಿ ಬಾಳಿತರೆ ಹರ್ಷೋಲ್ಲಾಸದ ಸಾಗರವು, ಹರ್ಷೋಲ್ಲಾಸದ ಸಾಗರವು. ಪ್ರಶಾಂತ ಸಾಗರದಂತಿರುವವರು ಪ್ರಶಾಂತತೆಯ ಪಸರಿಸುವವರು. ಪ್ರಶಾಂತ ಸಾಗರದಂತಿರುವವರು ಪ್ರಶಾಂತತೆಯ ಪಸರಿಸುವವರು. ನಿಶಾಚರನು ಬದಲಾಯಿಸುವ ವಿಶಾಲ ಹೃದಯದ ಗುರುವರ್ಯರು. ನಿಶಾಚರನು ಬದಲಾಯಿಸುವ ವಿಶಾಲ ಹೃದಯದ ಗುರುವರ್ಯರು. ಗುರುರಾಯರ ಶ್ರೀಚರಣದಲ್ಲಿದ್ದರೆ ನರರಿಗಿಲ್ಲ ಭಯ ದುಃಖಗಳು. ಗುರುರಾಯರ ನಂಬಿ ಬಾಳಿತರೆ ಹರ್ಷೋಲ್ಲಾಸದ ಸಾಗರವು, ಹರ್ಷೋಲ್ಲಾಸದ ಸಾಗರವು. ಪರಿಪರಿ ಹೂವಿನ ಗುಚ್ಛದಂತಿರುವರು ಪರಿಪರಿ ಸದ್ಗುಣ ಸಾಗರರು. ಪರಿಪರಿ ಹೂವಿನ ಗುಚ್ಛದಂತಿರುವರು ಪರಿಪರಿ ಸದ್ಗುಣ ಸಾಗರರು. ಅರಿವಿನ ಆನಂದವ ಕೊಡುತ್ತಾ ಪರಿಪೂರ್ಣನ ಸದ ನೋಡುವರು. ಅರಿವಿನ ಆನಂದವ ಕೊಡುತ್ತಾ ಪರಿಪೂರ್ಣನ ಸದ ನೋಡುವರು. ಗುರುರಾಯರ ಶ್ರೀ ಚರಣದಲ್ಲಿದ್ದರೆ ನರರಿಗಿಲ್ಲ ಭಯ ದುಃಖಗಳು. ಗುರುರಾಯರ ನಂಬಿ ಬಾಳಿತರೆ ಹರ್ಷೋಲ್ಲಾಸದ ಸಾಗರವು, ಹರ್ಷೋಲ್ಲಾಸದ ಸಾಗರವು. ಭಕ್ತಿಯ ಶಕ್ತಿ ತೋರಿಸಿ ಮುಕ್ತಿಗೆ ಸೋಪಾನ ಭಕ್ತಿಯೆಂದರು. ಭಕ್ತಿಯ ಶಕ್ತಿ ತೋರಿಸಿ ಮುಕ್ತಿಗೆ ಸೋಪಾನ ಭಕ್ತಿಯೆಂದರು. ಭಕ್ತ ಪ್ರಹ್ಲಾದರಾಸರಾಯರಾಗಿ ಬಾಲಗೋಪಾಲ ವಿಠಲನ ಪ್ರಿಯರು. ಭಕ್ತ ಪ್ರಹ್ಲಾದ ವ್ಯಾಸರಾಯರಾಗಿ ಬಾಲಗೋಪಾಲ ವಿಠಲನ ಪ್ರಿಯರು. ಗುರುರಾಯರ ಶ್ರೀಚರಣದಲ್ಲಿದ್ದರೆ ನರರಿಗಿಲ್ಲ ಭಯ ದುಃಖಗಳು. ಗುರುರಾಯರ ನಂಬಿ ಬಾಳಿದರೆ ಹರ್ಷೋಲ್ಲಾಸದ ಸಾಗರವು. ಗುರುರಾಯರ ಶ್ರೀಚರಣದಲ್ಲಿದ್ದರೆ ನರರಿಗಿಲ್ಲ ಭಯ ದುಃಖಗಳು. ಗುರುರಾಯರ ನಂಬಿ ಬಾಳಿದರೆ ಹರ್ಷೋಲ್ಲಾಸದ ಸಾಗರವು, ಹರ್ಷೋಲ್ಲಾಸದ ಸಾಗರವು, ಹರ್ಷೋಲ್ಲಾಸದ ಸಾಗರವು, ಹರ್ಷೋಲ್ಲಾಸದ ಸಾಗರವು.